ಮಾನ್ಯ ಸಚಿವರು ಆಫೀಸ್ ಭಾಳ ಅಲರ್ಟ್ ಆಗಿದೆ. ನಾನು ಪ್ರಶ್ನೆ ಕೇಳಿದ ತಕ್ಷಣ 8:08ಕ್ಕೆ ಉತ್ತರ ಕೊಟ್ಬಿಟ್ಟಿದ್ದಾರೆ. ನನ್ನ ಪ್ರಶ್ನೆಗೆ ಉತ್ತರ ಬಂದಿದೆ 8:08ಕ್ಕೆ. ವೈ ಅಷ್ಟು ಡಿಲೇ ಮಾಡಿದರೆ ಈ ನಾಗರಿಕರಿಗೆ ಆಗೋ ತೊಂದರೆಗೆ ಯಾರು ಹೊಣೆ? ಇಷ್ಟು ಡಿಲೇ ಮಾಡೋಕ್ಕೆ ಕಾರಣನೇ ಇರಲಿಲ್ಲ. ನಾನು ಪ್ರಶ್ನೆ ಕೇಳಿದ ಮೇಲೆ ನಿಮ್ಮ ಆಫೀಸ್ ಅಲರ್ಟ್ ಆಗಿದೆ. ಈಗ 8ನೇ ತಾರೀಕು ನಾನು ಪ್ರಶ್ನೆ ಕೇಳಿದ ಮೇಲೆ 8ನೇ ತಾರೀಕು ಉತ್ತರ ಬಂದಿದೆ. ಅದನ್ನು ಆ ಟೆಂಡ್ರೂ ಕರೆದಾಯಿತು, ಸ್ಯಾಂಕ್ಷನು ಕೊಟ್ಟ. ಇಷ್ಟು ದಿವಸ ಯಾಕೆ ಡಿಲೇ ಮಾಡಿದರು? ದಯಮಾಡಿ ಇದ್ರ ಹಿಂದೆ ಇರ್ತಕ್ಕಂಥ ವಿಚಾರಗಳನ್ನು ಮಾನ್ಯ ಸಚಿವರು ಆಫೀಸಿಗೆ ತರಾಟೆ ತಗೋಬೇಕಾಗ್ತದೆ. ನೀವು ನಿಮ್ಮ ಅಧಿಕಾರಿಗಳು ಇಷ್ಟು so fast within a week they are able to answer me. What all these days what they doing? More than 2 years ಅವರು ಡಿಲೇ ಮಾಡಿದ್ದಾರೆ. ಯಾಕೆ ಮಾಡಿದರು? ಈಗ ಹೆಂಗೆ ಬಂತು ಇಷ್ಟೆಲ್ಲ ಸ್ಪೀಡ್ ಕೆಲಸ ಮಾಡೋಕ್ಕೆ? ದಯಮಾಡಿ ಇದ್ರ ಬಗ್ಗೆ ಗಮನ ಮಾಡಿ. ಮತ್ತು ನೋಡಿ, ಇಲ್ಲಿ ಇನ್ನೊಂದು ಹೇಳಿದ್ದಾರೆ, ಆ DMEನಲ್ಲಿ ಇನ್ನೂ ಗೈಡ್ಲೈನ್ ಮಾಡಿಕೊಟ್ಟಿಲ್ಲ ಅಂತೇಳಿ. ಎಲ್ಲ ದುಡ್ಡಿದೆ, ಎಲ್ಲ ಇದೆ, ಗೈಡ್ಲೈನ್ ಕೊಡೋಕ್ಕೆ ಏನು ಗಂಟು ಹೋಗ್ತದೆ? ಇಲ್ಲಿ ಆಫೀಸಲ್ಲಿ, ಸ್ಟೇಟ್ ಆಫೀಸಲ್ಲಿ ಕೂತ್ಕೊಂಡು ನಾನು ಕೇಳಿದ್ದು particularly only for our district, because I hail from Chikkamagaluru district and I am residing in Chikkamagaluru. ಆ ಚಿಕ್ಕಮಗಳೂರು ನಗರಸಭೆಗೆ ಸೀಮಿತವಾಗಿ ನಾನು ಕೇಳಿದ್ದೇನೆ. ರಾಜ್ಯದಲ್ಲಿ ಇನ್ನೆಷ್ಟೆಷ್ಟು ಸಮಸ್ಯೆ ಇದೆ ದೇವ್ರಿಗೆ ಗೊತ್ತು. ಸುಮಾರು 2333 ಏನು ಇದು KEB ಕಂಬ ಹಾಕಿದ್ದಾರೆ. ಒಂದು ಕಂಬದಲ್ಲಿ ಲೈಟ್ ಇಲ್ಲ. ನೀವೇ ಕೊಟ್ಟಿರೋ ಉತ್ತರ ಏನು ಅರ್ಥ ಇದೆ ಹಂಗಾರೆ? ಎಲ್ಲಿದೆ ಈಗ ಗೌರ್ಮೆಂಟ್ ಉಂಟಾ ಅಥವಾ ಇಲ್ಲಿ ನಿಮ್ಮ DME ಕೆಲಸ ಮಾಡ್ತಾ ಇದೆಯಾ? ನಗರಾಭಿವೃದ್ಧಿ ಸಚಿವರು, ನಿಮ್ಮ ತಪ್ಪಿಲ್ಲ, ನಿಮ್ಮ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಬೇಕಲ್ವಾ? 2333 ಒಂದು ಟೌನಲ್ಲಿ ಕಂಬಕ್ಕೆ ಲೈಟ್ ಇಲ್ಲ ಅನ್ನೋದನ್ನ ಅವರೇ ಉತ್ತರ ಕೊಟ್ಟಾರೆ. ಏನು ಸ್ವಾಮಿ, ಯಾವ ಯಾವ ಕಾಲದಲ್ಲಿ ಇದ್ದೀವಿ ನಾವು? ಇದಕ್ಕೆ ದಯಮಾಡಿ ಇನ್ನೊಂದು ವಿಚಾರ ಇದೆ. ಇವತ್ತು ನೋಡಿ, ಮೇಲೆ ಎಲ್ಲ ಶಾಲಾ ಮಕ್ಕಳು ಕೂತಿದ್ದಾರೆ. ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಒಂದನ್ನೇ ಇಟ್ಕೊಂಡು ನಾವು ಕೂರ ಅಂಥದ್ದಲ್ಲ. ಸುಪ್ರೀಂ ಕೋರ್ಟ್ ವರ್ಡಿಕ್ಟನ್ನ we should respect the Supreme Court verdict and High Court, any court verdict. ಆದರೆ ಬೀದಿ ನಾಯಿಗಳ ಕಾಟ ಇಡೀ ರಾಜ್ಯದಲ್ಲಿ ಅದು ಅತಿ ಹೆಚ್ಚಾಗಿದೆ. ಅದು ಯಾವ ಬೆಂಗಳೂರು ಸಿಟಿನೂ ಬಿಟ್ಟಿಲ್ಲ, ಯಾವ ಜಿಲ್ಲೆ ತಾಲೂಕು ಯಾವುದೋ ಹೋಬಳಿನೂ ಬಿಟ್ಟಿಲ್ಲ. ಈಗ ನಿಮ್ಮ ಮಕ್ಳಿಗೆ ನಮ್ಮ ಮಕ್ಕಳಿಗೆ ದೇವರಣೆ ತೊಂದರೆ ಆಗಲ್ಲ, ಎಲ್ಲ ಕಾರಲ್ಲಿ ಹೋಗ್ತಾರೆ, ಕಾರಲ್ಲಿ ಬರ್ತಾರೆ. ನಮ್ಮ MLA ಮಕ್ಕಳಿಗೂ ಯಾರಿಗೇನು ತೊಂದರೆ ಆಗಲ್ಲ, ಮಿನಿಸ್ಟರ್ ಮಕ್ಕಳಿಗೆ ತೊಂದರೆ ಆಗಲ್ಲ, ಹೈಕೋರ್ಟ್ ಜಡ್ಜ್ ಮಕ್ಕಳಿಗೂ ತೊಂದರೆ ಆಗಲ್ಲ, ಸುಪ್ರೀಂ ಕೋರ್ಟ್ ಜಡ್ಜ್ ಮಕ್ಕಳಿಗೂ ಅವ್ರ ಹೆಂಡತಿ ಮಕ್ಕಳಿಗೆ ಏನು ತೊಂದರೆ ಇಲ್ಲ. ಬೀದಿಲಿ ಓಡಾಡೋ ಮಕ್ಕಳು ಇವತ್ತು ನಮ್ಮ ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಸಾವಿರಾರು ನಾಯಿಗಳು ಕಚ್ಚಿರ್ತಕ್ಕಂಥದ್ದು, ಅದರಿಂದ ಭಾಳ ಪರಿಣಾಮ ಕೆಟ್ಟದಾಗಿರ್ತಕ್ಕಂಥದ್ದು, ತೀರೋಗಿರ್ತಕ್ಕಂಥದ್ದು, ದಿನನಿತ್ಯ ಬೀದಿ ನಾಯಿಗಳ ಕಾಟ ಆಗಿದೆ. ಅದಕ್ಕೆ ನಾವು ಏನು ಕ್ರಮ ಮಾಡಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಬೇಕಲ್ವಾ? ಯೋಚನೆ ಮಾಡಬೇಕಲ್ವಾ? ನಾನು ಸುಖವಾಗಿದ್ರೆ ಸಾಕಾ?
ಇದೊಂದು ಗಂಭೀರ ವಿಷಯವಾಗಿದೆ.
ಬೀದಿ ನಾಯಿಗಳ ಕಾಟದ ಬಗ್ಗೆ
ಒಂದು ಕ್ರಮ ಆಗಲೇಬೇಕು. ಅದರ ಬಗ್ಗೆ ಕ್ರಮ ಜರುಗಿಸಬೇಕು ಅಂತೇಳಿ ಮಂತ್ರಿಗಳು ಅದನ್ನು ತೀರ್ಮಾನಕ್ಕೆ ತಗೊಳ್ಬೇಕು.
ಜೊತೆಗೆ ಬಿರಿಯಾನಿ ಭಾಗ್ಯನೂ ಕೊಡ್ತಾ ಇದ್ದಾರೆ. ಅದನ್ನ
ಅಲ್ಲ, ಒಂದು ನಿಮಿಷ, ದಯಮಾಡಿ ಈಗ ದಯಮಾಡಿ ಸಭಾಪತಿಗಳೇ, ನಾನು ಇದನ್ನ ಬಹಳ ಗಂಭೀರವಾಗಿ ಸರ್ಕಾರ ಪರಿಗಣಿಸದೇ ಇದ್ರೆ ಪಾಪ ಅಮಾಯಕರಿಗೆ ಬಹಳ ತೊಂದರೆ ಆಗ್ತದೆ. ಯಾವ ಅಧಿಕಾರಿ ಮಕ್ಕಳಿಗೆ ಏನು ತೊಂದರೆ ಆಗೋದಿಲ್ಲ, ಯಾವ ಮೇಲೆ creamy layer of the society ಇದಾರಲ್ಲ ಅವ್ರು ಯಾರ ಮಕ್ಕಳಿಗೂ ತೊಂದರೆ ಆಗಲ್ಲ. ದಯಮಾಡಿ ಅಲ್ಲಿ ಅಮಾಯಕ ಬಸ್ ಇಳಿದು ಮಕ್ಕಳು ಶಾಲೆಗೆ ಹೋಗೋತ್ತಿಗೆ ಬೀದಿ ನಾಯಿಗಳ ಕಾಟ ಇದೆ, ಯಾರು ವಾಕಿಂಗ್ ಮಾಡೋಂಥ ಪರಿಸ್ಥಿತಿ ಇಲ್ಲ. ಇವತ್ತು ಕಬ್ಬನ್ ಪಾರ್ಕ್ ಒಳಗೂ ಬಹಳ ತೊಂದರೆ ಇದೆ. ಇಂಥ ಒಂದು ಪರಿಸ್ಥಿತಿ ಒಳಗಡೆ ನೀವು ಹಾಕಿರಿ ಒಂದು ರಿವ್ಯೂ, ಇನ್ನೊಂದು ಪಿಟಿಷನ್ ಹಾಕಿರಿ ಸುಪ್ರೀಂ ಕೋರ್ಟಿಗೆ.
ಸಚಿವ ಉತ್ತರ ಹೇಳಿ.
ಆವಾಗಿನ ನೀವು ಹೇಳಿದಂಥ ವರ್ಡಿಕ್ಟ್ ಕೊಟ್ಟಿದ್ದ ಕಾಲದಲ್ಲಿ ನಾಯಿಗಳ ಸಂಖ್ಯೆ ಇಷ್ಟಿತ್ತು, ಇವತ್ತು ಇಷ್ಟು ಸಂಖ್ಯೆ ಇದೆ, ಆದ್ರಿಂದ ಏನು ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜಿ ಕೇಳತಕ್ಕಂಥ, ಸುಪ್ರೀಂ ಕೋರ್ಟ್ ಕೇಳಬಾರ್ದಂತಿಲ್ಲ.
ಭೋಜೇಗೌಡ, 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 ಭೋಜೇಗೌಡ್ರ ಉತ್ತರ ಹೇಳಿ, ಉತ್ತರ ಹೇಳಿ.
ಎಲ್ಲ ಒಂದು ಬಂದಿದೆ, ಜಡ್ಜ್ಮೆಂಟ್ ಬಂದಿದೆ.
ಮನೆ
ನೋಡ,
ಸಭಾಪತಿಗಳೇ, ಭೋಜೇಗೌಡ ಅವ್ರದ್ದು ಮೊದಲನೇ ಪ್ರಶ್ನೆ ನಮ್ಮ ಚಿಕ್ಕಮಗಳೂರು CMCಗೆ
ಇಲ್ಲ ಇದೆ.
ಅಮೌಂಟ್ ಎಷ್ಟು ರಿಲೀಸ್ ಮಾಡಿದ್ದೀರಿ ಅಂತ ಕೇಳಿದ್ದಾರೆ. SFCನಲ್ಲಿ 10 ಕೋಟಿ, 15 ಫೈನಾನ್ಸ್ನಲ್ಲಿ 25 ಕೋಟಿ, ಅಮೃತ್ನಲ್ಲಿ 8 ಕೋಟಿ ಮತ್ತು ನಗರೋತ್ಥಾನ್ನಲ್ಲಿ 40 ಕೋಟಿ ಆಲ್ರೆಡಿ ದುಡ್ಡು ರಿಲೀಸ್ ಆಗಿದೆ. ಬಟ್ ದುಡ್ಡು ಒಪ್ಪಿದ್ದಾರೆ, ಆದರೂ ಕೆಲಸ ಯಾಕೆ ಡಿಲೇ ಆಗಿದೆ ಅಂತ ಇಲ್ಲ,
ಆಯಿಂದ ಹೂ ಒಂದು ಹೇಳ್ಬಿಡಿ ಸಾಕು, ಬಾಕಿ ಎಲ್ಲ ಬಿಟ್ಬಿಡಿ.
ಆ ಕೆಲಸ ಡಿಲೇ ಯಾಕೆ ಆಗಿದೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಒಂದು ಮೀಟಿಂಗ್ ಮಾಡಿ ಇದ್ರಲ್ಲಿ ಯಾರ್ಯಾರು ಇದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆ್ಯಕ್ಷನ್ ಮಾಡ್ತೇನೆ. ಮತ್ತು ಮೇನ್ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದಾರೆ, ಬೀದಿ ನಾಯಿ, ಅದ್ರ ಬಗ್ಗೆ ಸೀರಿಯಸ್, ಅದು ಥ್ರೋಟ್ ಸ್ಟೇಟ್ದು ಇಶ್ಯೂ ಇದೆ, ಥ್ರೋಟ್ ಇಂಡಿಯಾ ಅದು ಇಶ್ಯೂ ಇದೆ. ಅದ್ರ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಆಗಿತ್ತು. ಆದರೂ ಈಗ ಬರೇ ಫಾರೆಸ್ಟ್ ಬರೇ ಅವರಿಗೆ ವ್ಯಾಕ್ಸಿನ್ ಕೊಡಬೇಕು ಮತ್ತು ಸರ್ಜರಿ ಮಾಡಬೇಕಂತ ಅವ್ರು ಹೇಳಿದ್ದಾರೆ. ಆದರೂ ನಮ್ಮ ಸ್ಟೇಟ್ನಲ್ಲಿ 2-3 ಸಲ ಟೆಂಡರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಟೆಂಡರ್ ಕಾಪಿ ಕೊಡ್ತೀನಿ ತಮಗೆ. ಇಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ನಲ್ಲಿ ಯಾರೂ ಇಲ್ಲ, ಅವರೇ ಕೇರಳದಿಂದ ಬರಬೇಕಂತ ಈ ಸಲ ಎಸ್ಪೆಷಲಿ ನಾ DCಗೆ ಮಾತಾಡಿದ್ದೀನಿ, ಹೇಳಿದ್ದೀನಿ, ನೀವೇ ಸ್ವಂತ ಮಾತಾಡಿ ಅವ್ರು ಯಾರಿದ್ದಾರೆ ಕರ್ಕೊಂಡು ಎಸ್ಪೆಷಲಿ ಚಿಕ್ಕಮಗಳೂರಿನಲ್ಲಿ ನೀವು ಸರ್ಜರಿ ಆಗಲಿ ವ್ಯಾಕ್ಸಿನ್ ಆಗಲಿ ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಇರಬೇಕಂತ ಆಲ್ರೆಡಿ ಡೈರೆಕ್ಷನ್ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಒಂದು ಸಲ ತಮ್ಮ ಜೊತೆಗೆ ನಾನು ಪರ್ಸ್ನಲಿ ಕರೆಸಿ ಚರ್ಚೆ ಮಾಡ್ತೀನಿ, ಎಲ್ಲ ಆಫೀಸರ್ ಜೊತೆಗೆ ಚರ್ಚೆ ಮಾಡಿ we take actions.
ಇದರಲ್ಲಿ ಒಂದು ನಿಮಿಷ ಅಧ್ಯಕ್ಷರೇ, ದಯಮಾಡಿ ಮಿಯರ್ because of ಒಂದು ಇಂಜೆಕ್ಷನ್ ಕೊಟ್ಟು ಅಲ್ಲಿ ರ್ಯಾಬಿಸನ್ನು ನಿವಾರಣೆ ಮಾಡ್ಬೋದು, ಬಿಟ್ಟರೆ ಅದು ಕಚ್ಚಂತ ತಪ್ಸೋಕ್ಕಾಗತ್ತಾ? ಕಚ್ಚಂತ ತಪ್ಸೋಕ್ಕಾಗತ್ತ? ಈಗ ನೋಡಿ, ನಾಯಿ ಹುಡ್ಕೊಂಡು ಚಿರತೆ ನಮ್ಮ ಟೌನಿಗೆ ಬಂದಿದೆ, ಅದರ ಆಹಾರ ಹುಡ್ಕೊಂಡು ನಾಯಿಗಳ ಸಂಖ್ಯೆ ಸಿಕ್ಕಾಪಟ್ಟಾಗಿದೆ. ಏನು ಮಾಡ್ಬೇಕು ಹೇಳಿ? ಈ ಪರಿಸ್ಥಿತಿ ಒಳಗಡೆ ನೀವು, ನಾನು ಹೇಳೋದು ನೋಡ್ರಿ, ಇವತ್ತು ಅವತ್ತಿನ ಇದ್ದಿಂದ ಪರಿಸ್ಥಿತಿ ಬೇರೆ ಇದೆ, ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಕೊಟ್ಟಕ್ಕಂಥ ಪರಿಸ್ಥಿತಿ ಬೇರೆ ಇದೆ, ಇವತ್ತು ಪರಿಸ್ಥಿತಿ ಬೇರೆ. ಇವತ್ತಿನ ಪರಿಸ್ಥಿತಿಯನ್ನು ತಾವು ಯಾಕೆ ನೀವು ಅವರಿಗೆ ಇವತ್ತು ಮಾಡಿಕೊಡ್ಬಾರ್ದು? ವಸ್ತುಸ್ಥಿತಿನೇ ಕೊಡಿ ನೋಡೋಣ, ಅವರೇ ಮತ್ತೇನು ಡಿಸಿಷನ್ ಅಂತ ಅಂತಾರೆ ನೋಡೋಣ. ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್. ಸರ್, ಈಗ ವಸ್ತುಸ್ಥಿತಿ ಅವತ್ತು ಸುಪ್ರೀಂ ಕೋರ್ಟ್ ಆ ಸಮಯದಲ್ಲಿ ಈ ರೀತಿ ಹೇಳಿತ್ತು. ಆ ಪ್ರಾಣಿ ದಯಾ ಸಂಘದವರು ಅಯ್ಯೋ ದೇವರೇ ನಮ್ಮಪ್ಪ, ಅವ್ರ ಮನೆಗೆಲ್ಲ ತಗೊಂಡೋಗಿ ಎತ್ತ ನಾಯಿ ಬಿಟ್ಬಿಡ್ರಿ ಸಾಕೇಳಿ ಅವರು. ಹಾಂ, ಯಾರೇ ಪ್ರಾಣಿ ನಮಗಿಲ್ವೇನ್ರಿ? ನಮಗೂ ಕರುಣೆ ಇದೆ ರೀ ಪ್ರಾಣಿಗಳ ಬಗ್ಗೆ.
ಈಗ ನಿಮ್ಮನೆಗೂ ಬರೋ ಸಾಧ್ಯತೆ ಇದೆ ಅಲ್ಲ, ನಿಮ್ಮನೆಗೂ ಬರೋ ಸಾಧ್ಯತೆ ಇದೆ.
ನಾವು ಪರಿಸರ ಪ್ರೇಮಿಗಳಿದ್ದೀವಿ. ಅವ್ರಿಗೊಂದು ದೊಡ್ಡ ಕಾಟ, ಪ್ರಾಣಿ ಪರಿಸರ ವ್ಯಾಧಿಗಳು ಅನ್ನೋ ಒಂದಷ್ಟು ಜನ ಇದ್ದಾರೆ.
ಇಲ್ಲಿ ವಾಕಿಂಗ್ ಮಾಡೋದಲ್ರಿ ಭೋಜೇಗೌಡ್ರು, ಇಲ್ಲಿ ವಿಧಾನಸೌಧ ಸುತ್ತಮುತ್ತ.
ಆ ವ್ಯಾಧಿಗಳು ಇದು ಸರ್ ನನ್ನ ಅಳಲಲ್ಲ ಸರ್, ಸಣ್ಣ ಮಕ್ಕಳು ಪಾಪ ಗೋಳಾಡ್ತವೆ. ಅದನ್ನು ನೀವು ಪೇಪರಲ್ಲಿ ದಿನನಿತ್ಯ ನೋಡ್ತೀರಿ, ಟಿವಿನಲ್ಲಿ ನೋಡ್ತೀರಿ, ಪ್ರತಿನಿತ್ಯ ಆಗ್ತಾಯಿದೆ. ಹಾಸ್ಪಿಟ್ಲಲ್ಲಿ ಪ್ರತಿನಿತ್ಯ ಅಡ್ಮಿಟ್ ಆಗ್ತಾ ಇದ್ದಾರೆ. ದಯಮಾಡಿ ಫೋರ್ತ್ ವಿತ್ ನೀವು ಡಿಸಿಷನ್ ಗೌರ್ಮೆಂಟಿಂದ ಡಿಸಿಷನ್ ತಾಳಿ ಸುಪ್ರೀಂ ಕೋರ್ಟಲ್ಲಿ ಒಂದು ಪಿಟಿಷನ್ ಹಾಕಿ ನೋಡೋಣ. ಕರ್ನಾಟಕ ಸರ್ಕಾರದ ಫಸ್ಟ್ ಟೈಮ್ ಇದು ಎಂಟೈರ್ ಬಂದು ಒಂದು ಇಡೀ ಇಂಡಿಯಾ ದೇಶದಲ್ಲಿ ಕರ್ನಾಟಕ ಸರ್ಕಾರ ಇಂಥ ಒಂದು ಮೂವ್ಮೆಂಟನ್ನು ಸುಪ್ರೀಂ ಕೋರ್ಟಿಗೆ ಕೇಳಿದೆ ಅಂತೇಳಿ ಒಂದು ದೊಡ್ಡ ಹೆಸರು ಬರಲಿ ನೋಡೋಣ. ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಏನು ಮಾಡ್ತಾರೆ ನೋಡೋಣ. ಅವ್ರ ಮಕ್ಳಿಗೆ ಆದರೆ ತೊಂದರೆ ಆದರೆ, ನಮ್ಮ ಮಕ್ಳಿಗೆ ತೊಂದರೆ ಆದರೆ ಸುಪ್ರೀಂ ಕೋರ್ಟ್ ಜಡ್ಜ್ ಮಕ್ಳಿಗೆ ತೊಂದರೆ ಸುಮ್ಮನೆ ಇದು ಒಂದು ಡಿಸಿಷನ್ ತಾಂತಿರಲ್ವ ನೀವು? ನಾನು ಅಧ್ಯಕ್ಷ ಆಗಿದ್ದೆ ಸ್ವಾಮಿ, ಮುನ್ಸಿಪಲ್ ಅಧ್ಯಕ್ಷ ಆದನು. ನನ್ನ ಉದ್ದೇಶ 2,800 ನಾಯಿಯನ್ನು ಇದು ಮಾಂಸ ಕೊಟ್ಟು ಇದು ಹಾಕೋ ಮುಖಾಂತರ ಅವ್ರು ಸಾಯಿಸಿ ತೆಂಗಿ ಮರಕ್ಕೆಲ್ಲ ಉಣಿಸಿದ್ದೆ ನಾನು ಒಂದು ಕಾಲದಲ್ಲಿ. ಹಾಂ, ಆಯ್ತು, ಒಂದ್ಸರಿ ಜೈಲಿಗೆ ಹೋಗಲ್ರಿ ಈ ಮಕ್ಳಿಗೋಸ್ಕರ, ಅದಕ್ಕೂ ಹೋಗ್ಬಿಡೋಣ, ನೋಡೋಣ ಏನಾಗ್ತದೆ ನೋಡೋಣ. ದಯಮಾಡಿ ಅಧ್ಯಕ್ಷರೇ, ಭಾಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ನಮ್ಮ ಸ್ಟೇಟ್ ಗೌರ್ಮೆಂಟೇ ಇಂಡಿಯಾ ದೇಶದಲ್ಲಿ ಫಸ್ಟ್ ಮೂವ್ಮೆಂಟ್ ಮಾಡಿ ಸುಪ್ರೀಂ ಕೋರ್ಟ್ ಕ್ವಶನ್ ಮಾಡಿ, ದಯಮಾಡಿ ಪ್ಲೀಸ್, ದಯಮಾಡಿ.